ಅವ್ರು ಕರ್ದಾರ ಬಂದಾರ ಅವ್ರು.
ಅದು ಲೇಟ್ ಕೊಡೋಣ.
ನೀವು ಅವಾಜ್ ಮಾಡ್ತಾರೆ.
ಏ, ಸರ್, ಬರಂಗಿವ.
ಏನ್ ಅವ್ರು
ಹಿಡ್ಕೊ.
ಮೀಡಿಯಾದವ್ರು ಅವ್ರು.
ಸರ, ನೋಡಿ, ಬಂಧುಗಳೇ ನಮಸ್ಕಾರ. ಏನು ಕಳೆದ ಕ್ಷಣದಲ್ಲಿ ಹುಬ್ಬಳ್ಳಿ, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ. ಕಳೆದ ಕ್ಷಣದ ಹಿಂದೆ ಏನು ಹುಬ್ಬಳ್ಳಿ, ಹಳೆ ಹುಬ್ಬಳ್ಳಿಯ ಅಯೋಧ್ಯೆ ನಗರದಲ್ಲಿ ನಾವು ಇಲ್ಲಿ ಸಮಸ್ಯೆಯನ್ನ ತೆಗೆದುಕೊಂಡು ಬಂದಿದ್ವು. ಅದರ ವಿರೋಧವಾಗಿ ಕೆಲವೊಬ್ರು ಇಲ್ಲಿ ಹೇಳ್ತಾ ಇದ್ದಾರೆ, ನಮ್ಮ ಹತ್ರನೂ ಸಮಸ್ಯೆ ಇದೆ ಅಂತಂದು. ಆದ್ರೆ ನಮ್ಮ ಹತ್ರ ಅಂತ ಹೇಳೋದಕ್ಕಿಂತ ಸರ್, ನೀವು ಇದೇ ಓಣಿ ಅಂತ ಹೇಳಿದ್ರಲ್ಲ, ಇದೇ ಓಣಿ ಅಂತ ಹೇಳಿದ್ರ ಮತ್ತೆ ಯಾವ ಓಣಿ ತೋರಿಸ್ತಾ ಇದೀರಿ?
ನಮ್ಮ ಓಣಿನ ರೀ.
ಹಾ ಸರ್, ನಾವು ಎಲ್ಲಾ ಕಡೆನೂ ಬರ್ತೀವಿ, ಎಲ್ಲಾ ಕಡೆನೂ ಬರ್ತೀವಿ, ನಿಮ್ಮ ಕಡೆನೂ ಬರ್ತೀವಿ. ನಮ್ಮ ಕೆಲಸನೇ ಸುದ್ದಿ ಮಾಡೋದು. ನಾವ್ ಯಾರನ್ನೂ ಕೇಳಲ್ಲ, ಯಾರನ್ನೂ ವಿಚಾರ ಮಾಡಕ್ ಹೋಗಲ್ಲ. ನಾವ್ ಎಲ್ಲಾ ಕಡೆ ಸುದ್ದಿ ಬರ್ತೀವಿ. ನಾವು ಇವತ್ತು ಬರೇ ಹುಬ್ಬಳ್ಳಿ ಒಳಗಲ್ಲ ಐತೆ, ರಾಜ್ಯಾದ್ಯಂತ ಎಲ್ಲಾ ಕಡೆನೂ ಬರ್ತೀವಿ. ನೀವು ಕೇಳಿದ್ರಿ, ನಾವು ಬಂದೇ ಬರ್ತೀವಿ. ಹಾ? ಆಯ್ತು, ಬರ್ತೀವಿ ಸರ್, ನೀವು ಬರ್ರಿ ನೀವು.
ಲೆಟರ್ ಗಿಟರ್ ಬೇಡ. ಕೆಲಸ ಮಾಡಕ್ ಬಂದಿಲ್ಲ ರೀ.
ಇವರು ಅಲ್ಲ ಅಲ್ಲ, ಇರ್ಲಿ ಇರ್ಲಿ, ಆಯ್ತು.
ಸೇವಾ ಮಾಡಿ ಕುಂದ್ರೆ ಲೆಟರ್ ಗಿಟರ್ ಏನ್?
ನಾನು ಕೇಳಿದ್ನ?
ಅವನೇ ಹೇಳಾಕಿಲ್ಲ.
ನಾನು ಕೇಳಿದ್ನ?
ಅವನೇ ಹೇಳಾಕಿಲ್ಲ ರೀ.
ಆಯ್ತು, ಅವ್ರು ಕೊಟ್ಟಿದ್ದಾರೆ, ಅವ್ರು ಕೊಟ್ಟಿದ್ದಾರೆ, ಬಂದಿನಿ. ಇಲ್ಲ ಅನ್ನಲ್ಲ.
ನೋಡು, ನಾನು ಅಷ್ಟು ನೋಡಿ ನೋಡಿ ಸೇವ್.
ಸರ, ನಾನು ಹೇಳ್ತೀನಿ, ನಿಮ್ ಕಡೆ ಬರ್ತೀನಿ, ಬರಂಗಿಲ್ಲ ಅಂತ ಹೇಳಿ ನಾನು ನಿಮ್ ಕಡೆ ಬರೋದಿಲ್ಲ ಅಂತ ಹೇಳಿದ್ನ ನಾನು? ಬರ್ತೀನಿ. ನಾನ್ ಏನ್ ಹೇಳ್ತಾ ಇದೀನಿ ಸರ್?
ಸೇವ್ ಮಾಡ್ತೀನಿ.
ನಾನ್ ಏನ್ ಹೇಳ್ತಾ ಇದೀನಿ? ಬರ್ತೀನಿ ಅಂತ ಹೇಳ್ತಾ ಇದೀನಿ, ಬರಂಗಿಲ್ಲ ಅಂತ ಹೇಳಿದ್ನ ನಾನು? ಬರಂಗಿಲ್ಲ ಅಂದ್ರೆ ಮಾತು ಹೇಳೋದು. ಈಗ ರಾತ್ರಿ ಆಗಿದೆ, ವಿಡಿಯೋ ಸರಿ ಬರಲ್ಲ. ನಿಮ್ ಕಡೆ ಬರ್ತೀನಿ, ವಿಡಿಯೋ ಮಾಡ್ತೀನಿ. ನೀವು 10 ಕಡೆ ತೋರಿಸಿ, 10 ಕಡೆ ಮಾಡಕ್ ನಾ ರೆಡಿ ಇದ್ದೀನಿ.
ನಂಬರ್ಲಿ ನಾವು
ತಗೊಳ್ರಿ, ಮಾಡ್ರಿ ಮಾಡ್ರಿ, ಖಂಡಿತವಾಗ್ಲು ಖಂಡಿತವಾಗ್ಲು ತಗೋರಿ, ನಂಬರ್ ತಗೋರಿ. ನಾನು ಎಲ್ಲೂ ಬೇಡ ಅಂತ ಹೇಳಲ್ಲ, ನಾನು ಎಲ್ಲೂ ಬೇಡ ಅಂತ ಹೇಳಲ್ಲ. ನಾ ಎಲ್ಲಿ ಸುದ್ದಿ ಮಾಡಕ್ ನಾ ಎಲ್ಲೂ ರೆಡಿ ನಾನು. ತಗೋರಿ, ಬರ್ತೀನಿ ಬರ್ತೀನಿ. 855 00 25 818.
855. 818.
ಅಧಿಕಾರಿಗಳು ಕೆಲಸ ಮಾಡದೇ ಇದ್ರ ನಾನು ಉಗಿಯೋದು ಅಂತ ಗ್ಯಾರಂಟಿ. ಯಾರೇ ಇರ್ಲಿ ಅವರು, MLA ಇರ್ಲಿ, MP ಇರ್ಲಿ, ಕಾರ್ಪೊರೇಟರ್ ಇರ್ಲಿ, ಸರಿಯಾದ ಕೆಲಸ ಮಾಡ್ಬೇಕಷ್ಟೇ. ಯಾಕಂದ್ರೆ ಸಾರ್ವಜನಿಕರಿಗೆ ಒಂದು ಕಣ್ಣೀರ್ ಆಗ್ತಾ ಇದೆ ಇಲ್ಲಿ. ಅದನ್ನ ಅಳಿಸುವಂತ ಕೆಲಸ ನಮ್ಮ ಮೀಡಿಯಾದವ್ರು ಮಾಡ್ಬೇಕು.
ದಯವಿಟ್ಟು ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ ಸರ್. ಈಗ ಈ ಓಣಿ ಐತಿ, ನಮ್ಮ ಓಣಿ ಐತಿ, ಕಸದ ಗಾಡಿ ಎವ್ರಿ ಡೇ ಬರ್ತೈತಿ. ನಮ್ ಜನ ಏನ್ ಮಾಡ್ತಾರೆ, ನಮ್ ಜನ ಅಂದ್ರೆ ಕಾಮನ್ಲಿ ಹೇಳಾಕತ್ತೀನಿ, ಕಸದ ಗಾಡಿ ಬರ್ತೈತಿ, ಕಸ ಅದ್ರಾಗ ಹಾಕ್ರಿ ಅಂತ ಮತ್ ಇತ್ತಾಗ ಬಂದ್ ಚೆಲ್ತಾರ, ವಾಸನೆ ಬಂದು ಬರ್ತೈತಿ. ಅದ್ರ ತಪ್ಪ ಯಾರ್ದ? ನಮ್ದು ತಪ್ಪಲ್ಲ.
ಆಯ್ತು, ತಪ್ಪು ಒಪ್ಪೋಣ.
ಅದಕ್ಕೆ ನಾವು ತಪ್ಪು ಒಪ್ಕೊಂತೀವಲ್ಲ, ನಾವು ತಪ್ಪು ಒಪ್ಕೊಳಕತ್ತೀವಿ. ಗಾಡಿ ಬರ್ತೈತಿ, ಗಾಡಿದಾಗ ಹಾಕ್ರಿ ಅಂತ ಹೇಳ್ತಾರೆ. ಎವ್ರಿ ಡೇ ಬರ್ತೈತಿ ಗಾಡಿ. ನಾನೇ ಯಾವ್ದು ಪಾರ್ಟಿದಾಗಲ್ಲ, ನಾವು ಕಾರ್ಪೊರೇಟರ್, MLA ಯಾವ್ದು ಸಂಬಂಧ ಇಲ್ಲ. ನಾನ ಒಬ್ಬ ಇಂಡಿಪೆಂಡೆಂಟ್ ಪರ್ಸನ್ ಆಗತ್ತೀನಿ. ಗಾಡಿ ಬರ್ತೈತಿ, ಗಾಡಿ ಬಂದ್ಮ್ಯಾಗ ಅದ್ರ ಹಾಕಿದ್ರೆ ಬೇಷಿ.
ಇದು
ಯಾಕಂದ್ರೆ ಜನ ಈಗ ಬಂದು ಒಂದ್ ಕಡೆ ಚೆಲ್ತಾರೆ, ಅದನ್ನ ಒಯ್ಯಲ್ಲ, ಒಯ್ಯಂಗಿಲ್ಲ ಅದನ್ನ ಗಾಡಿದವ್ರು. ಗಾಡ್ಯಾಗ ಹಾಕ್ರಿಲ್ಲ.
ಒಂದು ವೇಳೆ ಇದು ಇವರು ಯಾರ ಪರವಾಗಿ ಮಾತಾಡ್ತಾ ಇಲ್ಲ, ಅವ್ರಿಗೆ ಆಗ್ತಾ ಇರೋ ನೋನ್ ಬಗ್ಗೆ ಮಾತಾಡ್ತಾ ಇದಾರೆ. ಏನಂತಂದ್ರೆ ಇಲ್ಲಿ ಕಸವನ್ನ ಹಾಕ್ತಾ ಇದಾರೆ ಇವ್ರು, ಹಾಕೋರು ಅವ್ರ ಬಯಸ್ಕೊಳ್ಳು, ಇಂಥ ಕೆಲಸವನ್ನ ಇಲ್ಲಿ ನಡೀತಾ ಇದೆ. ಇಂಥ.
ಕ್ಯಾಮ್ರಾ ಇಡ್ಬೇಕು, ದಂಡ ಹಾಕ್ಬೇಕು ಅವ್ರಿಗೆ. ಯಾಕಿಂತ ಒಂದು ಕೆಲಸ ಮಾಡ್ತಾ ಇಲ್ಲ? ಸಾಕಷ್ಟು ನೂರಾರು ಸಾವಿರಾರು ಗಾಡಿಗಳಿದಾವೆ. ಪ್ರತಿದಿನ ಸ್ವಚ್ಛ ಮಾಡಕ್ಕೆ ನಿಮ್ಗೇನ್ ಆಗೈತ್ರಿ ದಾಡಿ? ಇಂಥ ಬಡಪಾಯಿಗೆ, ಇಂಥ ಬಡವ ಜನರ ಮೇಲೆ ನಿಮ್ಮ ಒಂದ್ ಸಿಟ್ಟ ಏನ್? ಅವ್ರು ಬಡದಾಡ್ಕೊಂಡು ಅವ್ರು ಪ್ರತಿದಿನ ಸಾಯ್ಬೇಕಾ? ಇದನ್ನ ನೀವು ನೋಡ್ಕೋತ ಮೋದ್ ನೋಡ್ಬೇಕಾ ನೀವು ಇದನ್ನ? ಇಂಥದನ್ನ ಮಾಡಕ್ ನಿಮ್ಗೆ ನಾಚಿಕೆ ಆಗೋದಿಲ್ಲ ನಿಮ್ಗೆ? ಎಲ್ಲಿ ಸಮಸ್ಯೆ ನೋಡಿ, ಇಲ್ಲಿ ಎಷ್ಟು ಸಮಸ್ಯೆ ಬರ್ತಾ ಇದೆ. ಪಾಪ ಯಾರ ಪರವಾಗಿ ಮಾತಾಡ್ತಾ ಇದ್ದಾರು? ಯಾರ ಪರವಾಗಿಲ್ಲ. ಇಲ್ಲಿ ಮನೆ ಮನೆಗೂ ಹತ್ತಾ ಇದೆ ಜಾಗ, ಇಲ್ಲಿ ಅಕ್ಕಪಕ್ಕವ್ರಿಗೂ ಜಾಗ ಹತ್ತಾ ಇದೆ. ಇಂಥ ಒಂದು ಮೋಜು ನೋಡೋದನ್ನ ಬಿಟ್ಟು ದಯವಿಟ್ಟು ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ. ಯಾವ ಸರ್ಕಾರ? ಕೇಂದ್ರ ಸರ್ಕಾರ ಹೋಗ್ಲಿ ಬಿಡಲ್ಲ ನಾನು. ನಾನು ಹೇಳ್ತಾ ಇದೀನಿ, MLAಗಳಿಗೆ ಹೇಳ್ತಾ ಇದೀನಿ, MPಗಳಿಗೂ ಹೇಳ್ತಾ ಇದೀನಿ, ಕಾರ್ಪೊರೇಟರ್ ಹೇಳ್ತಾ ಇದೀನಿ ಪದೇ ಪದೇ, ನಮ್ಮನ್ನ ರೋಚ್ಗೆ ಎಬ್ಬಿಸ್ಬೇಡ್ರಿ ದಯವಿಟ್ಟು. ನಮ್ಮನ್ನ ರೋಚ್ಗೆ ಎಬ್ಬಿಸ್ಬೇಡ್ರಿ. ಯಾಕಂದ್ರೆ ನಾವು ಮುಂದೊಂದು ದಿವಸ ಮತ್ತೆ ಉಗ್ರವಾದ ಹೋರಾಟ ಕೂಡ ಮಾಡ್ಬೇಕಾಗ್ತದೆ. ಈಗ ಅರ್ಧ ಆಲ್ರೆಡಿ ನೀವು ಈಗ MLAಗಳಾಗಿ ಕಾರ್ಪೊರೇಟರ್ಗಳಾಗಿ ಮುಗಿದಿದೆ, ಇನ್ನೂ ಅರ್ಧ ಉಳಿದಿದೆ. ಮುಂದೊಂದು ದಿವಸ ನೀವೇನಾದ್ರೂ ಮತ್ತೆ ಇಲ್ಲಿ ಆರಿಸಿ ತರಬೇಕಾದ್ರೆ ಸರಿಯಾದ ರೀತಿಯೊಳಗೆ ಕೆಲಸ ಮಾಡ್ಬೇಕು ನೀವು. ಇಲ್ಲಿ ಜನರಿಗೆ ನೀವು ದೇವರಾಗುವಂತ ಕೆಲಸ ಮಾಡ್ರಿ, ದೆವ್ವ ಆಗುವಂತ ಕೆಲಸ ಮಾಡ್ಬೇಡ್ರಿ. ಇವ್ರಿಗೆಲ್ಲ ಜಗಳ ಹಚ್ಕೊಂಡಿಟ್ಟು ಎಲ್ಲರಿಗಿಂತ ಮೋಜ್ ನೋಡುವಂತ ಕೆಲಸ ಮಾಡ್ಬೇಡ್ರಿ. ಸರ್, ನಿಮ್ಗೆ ಏನೇ ಸಮಸ್ಯೆ ಇದ್ರು ನಾ ಬರ್ತೀನಿ ಖಂಡಿತವಾಗ್ಲೂ. ನಾನು ನಂಬರ್ ಕೊಟ್ಟಿದ್ದೀನಲ್ಲ, ನೀವು ನಂಗೆ ಫೋನ್ ಮಾಡಿ, ನಾನು ನಿಮ್ಗೆ ಟೈಮ್ ಕೊಡ್ತೀನಿ, ಖಂಡಿತವಾಗ್ಲೂ ಬರ್ತೀನಿ. ಅದು ಯಾವುದೇ ಏರಿಯಾ ಎಲ್ಲೇ ಇದ್ರು ನಾನು ಮಾಡ್ತೀನಿ. ನಾನು ಬರ್ತೀನಿ.
ನಾಳೆ ಬೆಳಿಗ್ಗೆ ನಾವು ಫೋನ್ ಮಾಡ್ತೀವಿ ಸರ್.
ಮಾಡಿ ಸರ್.
ಫೋನ್ ಮಾಡಿ ನಿಮ್ಗೆ ಯಾವ್ದು ವಾರ್ಡ್ ಇರ್ಲಿ, ನಾ ತೋರಿಸ್ತೀನಿ ಡೀಟೇಲ್ ಏನೈತಿ ಅಂತ.
ಮಾತಾಡ್ತೀನಿ 100%.
ನಾ 100% ನಾನೇ ತೋರಿಸ್ತೀನಿ ನಿಮ್ಗೆ. ಕಾರ್ಪೊರೇಟ್ ಕಡೆಯಿಂದ ಏನ್ ತಪ್ಪಾಗೈತಿ, ಪಬ್ಲಿಕ್ ಕಡೆಯಿಂದ ಏನ್ ತಪ್ಪಾಗೈತಿ, ಎಲ್ಲ ತೋರಿಸ್ತೀನಿ ನಿಮ್ಗೆ.
ಸರಿ, ಆಯ್ತು. ಮೊನ್ನೆ ನೋಡಿಲ್ಲ, ಇವತ್ತು ಹಳೆ ಹುಬ್ಬಳ್ಳಿಯ ಅಯೋಧ್ಯೆ ನಗರದಲ್ಲಿ ಇರುವಂತಹ ಎರಡನೇ ಭಾಗ ಒಂದು ವಿಡಿಯೋದಲ್ಲಿ ಇವತ್ತು ಸಂಪೂರ್ಣವಾಗಿ ಏನೆಲ್ಲ ಸಾರ್ವಜನಿಕರು ಕುಂದು ಕೊರತೆ ಇತ್ತು, ಅದರ ಜೊತೆಗೆ ಮಾತಿನ ಚಕಮಕಿ ಇತ್ತು ಕೂಡ, ಆದ್ರೂ ಕೂಡ ಇವತ್ತು ನಾಲ್ಕು ಜನರ ಸಮಕ್ಷಮವಾಗಿ ಮಾತಾಡಿದ್ವಿ. ಮುಂದಿನ ಒಂದು ನೇರ ಪ್ರಸಾರ ಮತ್ತೆ ಸುದ್ದಿಗಾಗಿ ನಾವು ಬರ್ತಾ ಇದೀವಿ. ಮುಂದಿನ ಸುದ್ದಿಗಾಗಿ ನಾವು ನೇರ ಪ್ರಸಾರ. ಅಲ್ಲಿವರೆಗೂ ನಮಸ್ಕಾರ.